ನಮಸ್ಕಾರ ರೀ ದೋಸ್ತ, welcome back to simple.
ಇಲ್ಲೊಂದು ಸಮಸ್ಯೆ.
ನಮಸ್ಕಾರ ರೀ ದೋಸ್ತ, welcome back to K for Kannadiga YouTube channel. ಇವಾಗ ನಾನು ಹೋಗ್ತಾ ಇದ್ದೀನಿ ಗುರು, ಕಾಲೇಜಿನ ಭಾಗದ ಸೈಡಲ್ಲಿ ಶೂಟ್ ಇಟ್ಕೊಂಡಿದ್ದೀನಿ. ಇವತ್ತು ಯಾವುದಪ್ಪ ಶೂಟ್ ಅಂದರೆ, ನಾನು ಶಾರ್ಟ್ ಫಿಲಮ್ ಅಂತಲ್ಲ ಅವತ್ತು. ಇವತ್ತು ಭಾನುವಾರ ಆಗಿರೋದ್ರಿಂದ ಹುಡುಗರನ್ನೆಲ್ಲ ಕರೆಸ್ತಾ ಇದ್ದೀನಿ, ಒಂದು ಇಬ್ಬರು ಮೂವರನ್ನ. ಅವ್ರು ಇಟ್ಕೊಂಡು ಮತ್ತೆ ಶೂಟ್ನ ಇವತ್ತು ನಡೆಸ್ತಾ ಇದ್ದೀವಿ. Welcome back to K for Kannadiga YouTube channel. ನಾನು ನಾಲ್ಕೈದು ಜನ ಬರ್ರಿ ಅಂತ ಹೇಳಿದ್ದೆ, ಆದರೆ ಅಲ್ಲಿ ಬಂದಿರೋದು ಇವರಿಬ್ಬರೇ. ಒಬ್ಬನ ಹೆಸರು ರೋಷನ್, ಇನ್ನೊಬ್ಬನ ಹೆಸರು ತೇಜಸ್. ಅದರಲ್ಲಿ ನಾನೊಬ್ಬನು. ಇವಾಗ ಸ್ಕ್ರಿಪ್ಟ್ ಬರ್ಕೊಂಡು ಇದೆಲ್ಲ ಹೆಂಗೆ ಹೆಂಗೆ ಬರಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀವಿ ಮಾಡಿ ಮೇಲೆ. ಇವು ಮೂರು ಜನದ್ದು ಅದೇನಿದೆ ಸ್ಕ್ರಿಪ್ಟ್ ಅಂತ ನೋಡಿಕೊಂಡು ಎಲ್ಲ ಬರ್ಕೊಂಡು ಆ್ಯಕ್ಟ್ ಮಾಡಿದ್ವಿ. ನಮ್ಮ ಮೂರು ಜನರ ಆ್ಯಕ್ಟಿಂಗ್ ಚೆನ್ನಾಗಿ ಬಂತು, ಆದರೆ ಅಷ್ಟಾಗಿ ಇರಲಿಲ್ಲ ಗುರು. ನಾರ್ಮಲಾಗಿ ನಾವು ಇದನ್ನ ಮಾಡಿದ್ವಿ. ಯಾಕಂದರೆ ಯಾರೂ ಪ್ರೊಫೆಷ್ನಲ್ ಆ್ಯಕ್ಟರ್ಸ್ ಅಲ್ಲ, ನನಗೂ ಕೂಡ ಆ್ಯಕ್ಟ್ ಏನೂ ಬರೋದಿಲ್ಲ. ನಮಗೆ ಏನು ಶಾರ್ಟ್ ಫಿಲಮ್ ಕತೆ ಇದೆ, ಅದರ ಮೇಲೆ ನಾವು ಕಾನ್ಸಂಟ್ರೇಷನ್ ಮಾಡಿ ಈ ಶಾರ್ಟ್ ಫಿಲಮ್ನ ಮಾಡ್ತಾ ಇದ್ದೀವಿ. ವ್ಲಾಗ್ನ ಸ್ಟಾರ್ಟ್ ಮಾಡಿ ಎಷ್ಟು ದಿನ ಆಗೈತೆ ಗುರು. ನಾನು ಭಾನುವಾರ ನನಗೆ ವ್ಲಾಗ್ ಮಾಡ್ತಾ ಇದ್ದೀನಿ ಅನ್ನೋದೇ ಮರ್ತೋಗುತ್ತೆ. ನಾನು ವ್ಲಾಗ್ ಮಾಡ್ತಾ ಇದ್ನ ಅನ್ನೋದೇ ನನಗೆ ನೆನಪಿರಲ್ಲ ಗುರು. ಈಗ ನೈಟ್ ಆಗೈತೆ, ನೈಟು ಕರೆಂಟ್ ಬೇರೆ ಓಡಾಗೈತೆ. ನಾನು ಲ್ಯಾಪ್ಟಾಪ್ನಲ್ಲಿ ಭೀಮಾ ಫಿಲಮ್ ನೋಡ್ತಾ ಇದ್ದೆ. ಭೀಮಾ ಅಂದರೆ ದುನಿಯಾ ವಿಜಯ್ ಅವ್ರದ್ದಲ್ಲ, ಕನ್ನಡದಲ್ಲಿ ರೀಸೆಂಟಾಗಿ ಯೂಟ್ಯೂಬಲ್ಲೇ ಬಂದಿರುವಂಥ ಸಿನಿಮಾ. ಅದನ್ನ ನೋಡಿ ಮುಗಿಸಿ ಒಂದು ಸ್ವಲ್ಪ ಹಂಗೆ ಕುತ್ಕೊಂಡಿದ್ದೆ. ಕರೆಂಟ್ ಬೇರೆ ಓಡಿ ಹೋಯ್ತು. ಸಿನಿಮಾನ ಇವಾಗ ಟಿವಿಲಿ ನೋಡ್ತೀನಿ, ಲ್ಯಾಪ್ಟಾಪಲ್ಲಿ ನೋಡೋಣ ಅಂತ ಕುತ್ಕೊಂಡೆ. ಅಷ್ಟೊತ್ತಿಗೆ ಕರೆಂಟು ಅದರ ದರ್ಶನವನ್ನು ತೋರಿಸ್ಬಿಡ್ತು. ಹಂಗಾಗಿ ಈಗ ಟಿವಿಲಿ ನೋಡ್ತೀನಿ. ಸಿನಿಮಾ ಯಾವುದಪ್ಪ ಅಂದರೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತ. ಈ ಸಿನಿಮಾ ಯೂಟ್ಯೂಬ್ನಲ್ಲಿ ಇದನ್ನು ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನ ಪೆನ್ಡ್ರೈವಿಗೆ ತುಂಬ್ಕೊಂಡಿದ್ದೀನಿ. ಇದನ್ನು ಟಿವಿಲಿ ನೋಡ್ತೀನಿ. ಯಾಕಪ್ಪ ಅಂದರೆ ಒಂಚೂರು ಚಾರ್ಜ್ ಉಳ್ಸೋಣ ಗುರು. ಇವತ್ತು ನಾನು ನಮ್ಮ ನ್ಯಾಮತಿಯ ಡಿಗ್ರಿ ಕಾಲೇಜ್ಗೆ ಹೋಗ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಅಲ್ಲಿ ನಾನು ಸ್ಟೂಡೆಂಟ್, BCom student. ನಾನು ಫಸ್ಟ್ ಇಯರ್ ಆಗಿ ಅಡ್ಮಿಷನ್ ಆಗಿದ್ದೀನಿ. ಹಂಗಾಗಿ ಅಲ್ಲಿ ಕಾಲೇಜ್ಗೆ ಹೋಗ್ತಾ ಇದ್ದೀನಿ. ಎಲ್ಲಿ ಹೊಂಟಿ ಮೇಡಮ್? ಹಾಂ, ಲೈಬ್ರರಿ. ಅಲ್ಲಿ ಹೋಗಿ ಏನು ಮಾಡೋಣ? ಲೈಬ್ರರಿಗೆ ಹೋದ್ವಿ, ಓದೋ ಅಂಥದ್ದು ಏನೂ ಇರಲಿಲ್ಲ. ಹಂಗಾಗಿ ಸುಮ್ಮನೆ ಬಂದು ಇಲ್ಲಿ ನಿಂತ್ಕೊಂಡಿದ್ದೀವಿ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಕಾಲೇಜಿಂದ ಇವಾಗ ಮನೆಗೆ ಹೊಂಟಿವಿ ಗುರು. ಕಾಲೇಜಲ್ಲಿ ಏನಿಲ್ಲ, ಬೆಳಗ್ಗೆ ಯಾರೋ ಬಂದರು ಏನಾಗಿ ನಾವು ಲೈಬ್ರರಿಗೆ ಹೋದ್ವಿ, ಅಲ್ಲೇ ನಾವು ಮಾಡಿದ್ವಿ. ಈಗ ಕಾಲೇಜಿಂದ ಮನೆಗೆ ಹೊಂಟಿವಿ ಅಷ್ಟೇ. ಅಂತ ಅಂದಾಗಿಂದ ಈ ಕ್ಯಾಮ್ರಾ ಯೂಸೇ ಮಾಡಿಲ್ಲ. ಆಮೇಲೆ ಜೂನಿಂದ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನಾವಿಬ್ಬರು ಹುಡುಗರು ಎಲ್ಲೋದ್ರಲ್ಲ, ಅವರು ಬರ್ತಾನೆ ಇಲ್ಲ ಗುರು. ಹುಡುಗರು ಹೇಳ್ತಾರೆ, ಕೇಳ ಕೇಳೋ ಡೌಟ್, ಯಾಕಂದ್ರೆ ನಿಧಾನ ಮಾತಾಡಕತ್ತೀನಿ ನಿಮಗೆ. ಅವಾಗ ಸುಮ್ಮನೆ ಇಂಥ ವಿಡಿಯೋ ಮಾಡಿ ಕುತ್ಕೊಂತೀನಿ.
ಅವಾಗ ಇವರಿಗೆ ಈ ಥರ ವಿಡಿಯೋ ಮಾಡ್ತಿರ್ತೀನಿ. ಇಲ್ಲಿ Class ರೂಮಲ್ಲಿ ಕುತ್ಕೊಂಡಿದ್ದೀವಿ, ಎಂಥದ್ದು ಕೆಲಸ ಇಲ್ಲ. ಹೊರಗಡೆ ಕರೆದ್ರು, ನಾವಂತೂ ಹೋಗ್ಲಿಲ್ಲ ಗುರು. ಏನು ಮಾಡೋಣ? ಎಲ್ಲ ಏನು ಹೇಳ್ತೀಯ ಹೇಳು.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನನ್ನ ಚಾನಲ್ ಇವಾಗಿನ ನೋಡಿ ಸಬ್ಸ್ಕ್ರೈಬ್ ಮಾಡಿಸಿದೆ. ಇನ್ನು ಮುಂದೆ ಒಳ್ಳೆ ಎಂಟರ್ಟೈನ್ಮೆಂಟ್ ನಿಮಗೋಸ್ಕರನೂ ಕಾದೈತೆ.
ಹೊಸ ಬೆಳಕು ಟುಮ್ ಟುಮ್ ಟಣ್ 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 ಮೂಡುತ್ತಿದೆ ಮ್ಯೂಸಿಕ್ ಒಳಗೆ.
ಮನೆಗಾರು ಹೋಗೋಣ, ಒಂದಿಷ್ಟು ಕಳೆಗಳು ಕಿತ್ತು ಬಂದ್ವಿ, ಔಷಧಿ ಹೊಡೆತಕ್ಕೆ ಹೋಗೋದ್ವಿ. ಆದರೆ ಬಿಡ್ರಿ ಬಿಡ್ರಿ, ಈಗ ಮನೆಗೆ ಹೋಗುವಂಥ ಸಮಯ. ಲ್ಯಾಪ್ಟಾಪ್ನಲ್ಲಿ ಅದೇನೋ ಕಾಲೇಜಲ್ಲಿ ಹಾಕಕ್ಕೆ ಹೇಳಿದ್ರು ಗುರು ಬೆಳಗ್ಗೆ. ಇದು ಆಗ್ಲಿಂದ ಟ್ರೈ ಮಾಡ್ತಾ ಇದ್ದೀನಿ, ಬರ್ತಾನೆ ಇಲ್ಲ. ಏನೋ ಒಂದು ರಾಂಗ್ ಅಂತ ಹೇಳ್ತೈತಿ, ಮತ್ತು ಕ್ಯಾಪ್ಷನ್ ಕೂಡ ಹಂಗೆ ಕೊಡುತ್ತೆ ಗುರು. ನಮಗೆ ಬೇರೆ ಒಂದೊಂದೇ ಅಕ್ಷರ ನೋಡ್ಕೊಂಡು ಹೊಡಿತಾ ಇರ್ತೀವಿ. ಹಿಂಗೆ ಕೊಟ್ಟಾಗ ಅದೇ ಈ ಥರ ಬರುತ್ತೆ, "Incorrect user name or password" ಅಂತ. ಇಂದು ವರಮಹಾಲಕ್ಷ್ಮಿ ಹಬ್ಬ, ಅದರಿಂದ ನಮ್ಮ ಮನೇಲಿ ಈ ರೀತಿ ಪೂಜೆನ ಮಾಡಿ ಇಟ್ಟಿದ್ದಾರೆ. ನಮ್ಮದು ಸಣ್ಣ ದೇವ್ರ ಕೋಣೆ ಆದರೂ ನಾವು ಗ್ರ್ಯಾಂಡಾಗೆ ಗುರು ಪೂಜೆ ಮಾಡೋದು, ಯಾಕಂದರೆ ದೇವ್ರ ಮೇಲಿರೋ ಭಕ್ತಿ ಅಂಥದ್ದಿದೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಟಿವಿಲಿ ಕೆಲವೊಂದು ಸಾಂಗ್ಗಳನ್ನ ಹಾಕೋದು ನಾರ್ಮಲ್. ಅಂದರೆ ಫೋನಿಂದ ಕನೆಕ್ಟ್ ಮಾಡಾಕಿದಾಗ ನಾವು ಟಿವಿಲಿ ಕಾಣ್ಕೊಂತೀವಿ. ಅಂದರೆ ವಿಡಿಯೋ ಮಾಡ್ತೀನಲ್ಲ, ಹಂಗಾಗಿ ಆ ವ್ಲಾಗು ನಾವು ಟಿವಿ ಕೂಡ ನೋಡ್ಬೋದು ಗುರು. ಮಧ್ಯಾಹ್ನದ ಊಟ ಹೋಳಿಗೆ, ಹೋಳಿಗೆ ಜೊತೆಗೆ ಕೇಸರಿ ಬಾತು, ಪುಳಿಯೋಗರೆ, ಉಂಡೆ ಮತ್ತು ಮಾವಿನ ಹಣ್ಣಿನ ಸೀಕರಣಿ. ಈ ಊಟ ಏನಿದೆ ಇದು ಹೋಳಿಗೆ ತಂದಿದ್ದು ಬಿಡಿ ಹೊರಗಡೆ. ಇದಿಷ್ಟು ನಮ್ಮ ಮನೇಲಿ ಮಾಡಿರೋದು. ಟೇಸ್ಟ್ ಹೆಂಗೈತೆ?
ಚೆನ್ನಾಗಿದೆ.
ನಾಳೆಗೆ ಬಂದಿದ್ವಿ, ಏನೋ ಮಂಚ ಡೆಲಿವರ್ ಕೊಡ್ಬೇಕಾಯ್ತು ಅಂತ ಬಂದಿದ್ವಿ. ಹಂಗೆ ವ್ಲಾಗ್ ಕೂಡ ಮಾಡೋಣ ಅನ್ಕೊಂಡೆ, ಬಟ್ ಇಂಟರ್ನೆಟ್ ಸ್ವಲ್ಪ ಸಪೋರ್ಟ್ ಕೊಡ್ತಾ ಇಲ್ಲ ಗುರು. ಈಗ ಕರೆನ್ಸಿ ಖಾಲಿ ಆಗಿದೆ. ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ ಗುರು. ನನಗನ್ಸೋ ಮಟ್ಟಿಗೆ ಈ ವ್ಲಾಗ್ ಒಂದು 5-6 ನಿಮಿಷ ಅಷ್ಟೇ ಇರ್ಬೋದು. ಬಟ್ ಏನ್ ಮಾಡೋಣ, ನಮ್ಮ ಕರೆನ್ಸಿ ಒಂಚೂರು ಖಾಲಿ ಆಗೈತೆ, ಮತ್ತೆ 5G network ಬೇರೆ ಸಪೋರ್ಟ್ ಮಾಡ್ತಾ ಇಲ್ಲ. ಕಂಟೆಂಟ್ ಮಾಡ್ಬೇಕು ಅಂದ್ರೆ ವ್ಲಾಗ್ ಮಾಡೋದು ಸದ್ಯದಲ್ಲಿ ಮರ್ತೋಗ್ತಾ ಇದೆ. ಯಾಕಪ್ಪ ಅಂದ್ರೆ ಇಂಟರ್ನೆಟ್ ಇಲ್ಲ, ಹಂಗಾಗಿ ಎಡಿಟ್ ಮಾಡೋದು ಸ್ವಲ್ಪ ಕಷ್ಟ. ಹಂಗಾಗಿ ಇದು ವಿಡಿಯೋ ಯಾವಾಗ ಬರುತ್ತೋ ಗೊತ್ತಿಲ್ಲ. ನಾನು ಜಿಯೋಕ್ಕೆ ಪೋರ್ಟ್ ಮಾಡ್ಸಿದ್ರೆ, ಜಿಯೋಕ್ಕೆ ಪೋರ್ಟ್ ಮಾಡಿಸಿದಾಗ ಅವರು ಬುಧವಾರ ಪೋರ್ಟ್ ಆಗುತ್ತೆ ಅಂದ್ರು. ಹಂಗಾಗಿ ಬುಧವಾರ ತನಕ ನಾನು ವೆಯ್ಟ್ ಮಾಡ್ಲೇಬೇಕು. ಬುಧವಾರ ತನಕ ವೆಯ್ಟ್ ಮಾಡಿ ಅದಾದ್ಮೇಲೆ ನಿಮ್ಗೆ ಮತ್ತೆ ವಿಡಿಯೋಗಳು ಬರುತ್ತೆ. ಈಗ ವೈಫೈ ಏನೋ ಅಡ್ಜಸ್ಟ್ ಮಾಡ್ಕೊಂಡು ಈ ವಿಡಿಯೋ ಅಪ್ಲೋಡ್ ಮಾಡ್ಬೋದು, ಇಲ್ಲ ಅಂದ್ರೆ ನೀವು ಬುಧವಾರದ ಮೇಲೆ ಈ ವಿಡಿಯೋನ ನೋಡ್ಬೋದು, ಹೇಳಕ್ಕಾಗಲ್ಲ.
ಇಲ್ಲಿಗೆ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಎಲ್ಲರೂ ನಗ್ನಗ್ತಾ ಇರಿ, ಖುಷಿಯಾಗಿರಿ. ಬಾಯ್.
ಹಾರನ ಜೈಕಾರನ ನಮ್ಗೆ ನಾವೇ ಹಾಕ್ಸ್ಕೋಬಾರ್ದು. ಜನ ಹರಿಸಿದ್ರೆ ಬೆಳವಣಿಗೆ, ಜನ ಮೆರೆಸಿದ್ರೆ ಮೆರವಣಿಗೆ.